ಕುಶಾಲನಗರ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನೂರ ನಾಲ್ಕನೇ ವರ್ಷದಲ್ಲಿ ಮುನ್ನಡೀತಾ ಇದ್ದು, ಸತತವಾಗಿ ಎಂಟು ವರ್ಷಗಳಿಂದ ಕೋಟಿಗೂ ಮೀರಿ ಲಾಭ ಗಳಿಸ್ತಾ ಇದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಮೂರು ಸೊನ್ನೆ ಕೋಟಿ ವಾರ್ಷಿಕ ವಹಿವಾಟು ನಡೆಸಿ ಒಂದು ಪಾಯಿಂಟ್ ಎರಡು ಆರು ಕೋಟಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಹೇಳಿದ್ದಾರೆ. ಗುರುವಾರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪ್ರಸಕ್ತ ವರ್ಷ ನಾಲ್ಕು ನೂರು ಪಾಯಿಂಟ್ ಆರು ಏಳು ಲಕ್ಷಗಳ ಪಾಲು ಹಣ ಸಂಗ್ರಹ ಮಾಡಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ ದುಡಿಯುವ ಬಂಡವಾಳ ಏಳು ಸಾವಿರದ ಎಂಟುನೂರ ಐವತ್ಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷಗಳನ್ನು ಕ್ರೋಢೀಕರಿಸಿದ್ದೇವೆ. ವಿವಿಧ ಠೇವಣಿಗಳ ರೂಪದಲ್ಲಿ ಐದು ಸಾವಿರದ ಏಳುನೂರ ಅರವತ್ಮೂರು ಪಾಯಿಂಟ್ ಎರಡು ಆರು ಲಕ್ಷಗಳನ್ನು ಠೇವಣಿ ಹೊಂದಿದ್ದು, ಕಳೆದ ಸಾಲಿಗಿಂತ ಇಂದು ಅಧಿಕ ಮುನ್ನೂರು ಪಾಯಿಂಟ್ ನಾಲ್ಕು ಒಂದು ಲಕ್ಷ ರೂಪಾಯಿಗಳ ಠೇವಣಿ ಸಂಗ್ರಹ ಮಾಡಲಾಗಿದೆ. ಇದು ಸಂಘ ಬೆಳೀತಾ ಇರುವುದಕ್ಕೆ ಸಾಕ್ಷಿಯಾಗಿದೆ ಎಂದರು.
ದೊಡ್ಡ ಯೋಜನೆ ಆಗಿರೋದ್ರಿಂದ ನಮ್ಮಲ್ಲಿ ಸವಕಳಿ ತೆಗಿಬೇಕು. ಆ ಸವಕಳಿ ತೆಗೆಯೋದ್ರಿಂದ ನಮ್ಮ ಲಾಭಾಂಶ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನಮಗೆ ಗೊತ್ತಿದೆ. ಅದು ಅಭಿವೃದ್ಧಿ ನಾವು ಮಾಡುವಂಥದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಾಲಗಾರ ಸದಸ್ಯರು ಏನಿದ್ದಾರೆ, ಪಡ್ಕೊಂಡ ಸಾಲವನ್ನು ಕರೆಕ್ಟಾಗಿ ಟೈಮಿಗೆ ಪಾವತಿ ಮಾಡಬೇಕು. ಯಾಕೆಂತಂದರೆ ನಾವು ಸ್ವಂತ ಒಂದು ಮನೆ ಕಟ್ಕೊಂಡು ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಮನೆ ಕಟ್ಟೋದು. ನಾವು ಯಾರು ಶ್ರಮವನ್ನು ಉಳಿತಾಯ ಮಾಡಬೇಕು, ಮುಂದಕ್ಕೆ ನಮ್ಮ ದುಂದುವೆಚ್ಚಗಳನ್ನ ಕಡಿಮೆ ಮಾಡಿಕೊಂಡು ಒಂದು ಏನು ಮನೆ ಕಟ್ಟಿರ್ತೀವಿ ಆ ಸಾಲವನ್ನು ಹೆಂಗೆ ಮುಗಿಸ್ಕೊಳ್ಬೇಕು. ಈ ಸಹಕಾರ ವ್ಯವಸ್ಥೆಯೂ ಆಗಿದೆ. ನಾವು ಏನು ಇವತ್ತು ಲಾಭಾಂಶವನ್ನು ವಿತರಣೆ ಮಾಡ್ತೀವಿ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಸದಸ್ಯರಿಂದ ಸರಿಯಾಗಿ ಸಾಲವನ್ನು ವಸೂಲಾತಿ ಮಾಡಬೇಕು. ಅವರು ಬದ್ಧರಿದ್ದಾರೆ, ಅವರು ಕಟ್ಟಲಿಕ್ಕೆ. ಸೊ ಆ ರೀತಿಯೆಲ್ಲ ನಾವು ಅದನ್ನು ಒಂದು ಸರಿ ಮಾಡಿಕೊಂಡು ಹೋದರೆ ಸಂಘ ಭಾಳ ಒಂದು ಐದಾರು ವರ್ಷ ಕಳೆದ ನಂತರ ಇನ್ನೂ ಸುದೃಢವಾಗಿ ಇನ್ನೂ ನೂರಾರು ರಾಷ್ಟ್ರ ಮಟ್ಟಕ್ಕೆ ನಿಂತುಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಇದು ತಗೊಳ್ಳೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ
ಈ ಕಚೇರಿ ಕಟ್ಟಡವನ್ನ ಕಟ್ಕೊಂಡು.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಇದ್ದೀವಿ. ಬಹುಶಃ ಸಂಘದ ಒಂದು ಇಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ತಗೊಂಡ್ರೆ ಪ್ರತಿ ಹಂತದಲ್ಲೂ ಇಪ್ಪತ್ತೈದು ಮೂವತ್ತು ವರ್ಷದ ಈಚೆಗೆ ಪ್ರತಿ ವರ್ಷ ವರ್ಷವೂ ಅಭಿವೃದ್ಧಿಯ ನಾವು ನೋಡಿ ನಮ್ಮ ಸಂಘ ಮೇಲೆ ಹೋಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘದ ಷೇರು ಬಂಡವಾಳ ಏನು ಕಳೆದ ಸಾಲಿನಲ್ಲಿ ಮೂರು ಕೋಟಿ ಐವತ್ತೆಂಟು ಲಕ್ಷ ಇತ್ತು, ಅದು ಈ ಸಾಲಿನಲ್ಲಿ ನಾಲ್ಕು ಕೋಟಿ ಹೆಚ್ಚಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ. ಸದಸ್ಯತನವು ನಮ್ಮಲ್ಲಿ ಈಗ ಸದಸ್ಯತನವನ್ನು ನಾವು ಸ್ವಲ್ಪ ನಮ್ಮ ಜನಗಳ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲಿಬರಲ್ ಮಾಡಿದ್ವಿ. ಯಾರು ನಮ್ಮಲ್ಲಿ ಸ್ಥಿರಾಸ್ತಿ ಹೊಂದಿರೋ ಒಬ್ಬ ಗಂಡಸು ಅಥವಾ ಪುರುಷ ಸದಸ್ಯರು ಹೊಂದಿರ್ತಾರೋ ಅವರ ಹೆಂಡತಿ ಅಥವಾ ಅವರ ಪತ್ನಿಗೆ ನಾವು ಸದಸ್ಯರ ಕೊಡುವ ನಿಟ್ಟಿನಲ್ಲಿ ನಾವು ನಮ್ಮ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ, ಬಯಾತಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಯಾವ ಮಹಿಳೆ ನಮ್ಮ ಸದಸ್ಯರಾಗಿರ್ತಾರೋ ಅವರ ಹಸ್ಬೆಂಡ್ ಗಂಡರಿಗೂ ಸಮೇತ ಒಂದು ಸದಸ್ಯ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಂಡು ಬೈಲ ತುತ್ತೂರಿಯಾಗಿ ನಾವು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದು. ತುಂಬ ಜನ ತಗೊಂಡಿದ್ದಾರೆ. ನಮ್ಮ ಕಾರ್ಯವ್ಯಾಪ್ತಿಯ ಜನರನ್ನ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳ್ಕೊಳ್ತೀವಿ. ವರ್ಷದಲ್ಲಿ ಹತ್ರತ್ರ ಸುಮಾರು ಒಂದು ಐದು ಕೋಟಿಯಷ್ಟು ಕ್ಷೇಮ ನಿಧಿಯಾಗಿ ನಮ್ಮಲ್ಲಿ ರಿಸರ್ವ್ ಫಂಡಾಗಿ ಬರ್ತದೆ. ಅದೇ ರೀತಿ ನಾವು ಬೇರೆ ಬೇರೆ ಯೋಜನೆಗಳನ್ನ ತಗೊಂಡಿರ್ತೀವಿ. ಅದಕ್ಕೋಸ್ಕರ ನಾವು ಕಟ್ಟಡ ನಿಧಿ ಕಟ್ಟಡ ನಿಧಿ ಕಳೆದ ಸಾಲಿನಲ್ಲಿ ನಮಗೆ ಮೂರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಅಷ್ಟು ಕಟ್ಟಡ ನಿಧಿ ನಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾರ್ಚ್. ಈ ಸಾಲಿನ ಲಾಭಗಳಲ್ಲಿ ಕಟ್ಟಡ ನಿಧಿಗೆ ಸರಿಸುಮಾರು ನಾವು ನಲವತ್ತೇಳು ಲಕ್ಷ ನಲವತ್ತ ಎಂಟು ಲಕ್ಷ ರೂಪಾಯಿ ಅಷ್ಟು ಈ ಸಲ ನಾವು ಪ್ರೊವಿಷನ್ ಮಾಡಿದ್ವಿ. ಯಾಕೆಂದರೆ ನಮ್ಮದೊಂದು ಶತಮಾನೋತ್ಸವ ಕಟ್ಟಡ ಕಾರ್ಯಕ್ರಮ ನಡೀತಾ ಇದೆ, ಕಟ್ಟಡ ಕಾಮಗಾರಿ ನಡೀತಾ ಇದೆ. ನಮ್ಗೆ ಅಲ್ಲಿ ಹೆಚ್ಚಿಗೆ ಹಣ ಬೇಕಾಗುತ್ತೆ. ಹಾಗಾಗಿ ನಾವು ಈ ಸಲ ನಮ್ಮ ಸದಸ್ಯರಿಗೆ ಆ ಡಿವಿಡೆಂಡ್ನ ಸ್ವಲ್ಪ ಕಡಿಮೆ ಘೋಷಣೆ ಮಾಡಿದ್ವಿ. ಅದು ಕಡಿಮೆ ಅಂತಂದರೆ ಬೇರೆ ಕಾರಣ ಅಲ್ಲ, ಹತ್ತು ಪರ್ಸೆಂಟ್ ಡಿವಿಡೆಂಡ್ನ ಘೋಷಣೆ ಮಾಡ್ತೀವಿ. ಯಾಕೆಂದರೆ ನಮಗೆ ಈ ಕಟ್ಟಡ ಕಾಮಗಾರಿಗೆ ಒಂದಷ್ಟು ಹಣ ಬೇಕಿರೋದ್ರಿಂದ ನಮ್ಮ ಸದಸ್ಯರಿಗೆ ಅಪ್ರೂವಲ್ ಬೇಕು ಅಂತ ಮಹಾಸಭೆಗೆ ನಾವು ಅಪ್ರೂವಲ್ಗೆ ಇಟ್ಟಿದ್ದೀವಿ. ಅಪ್ರೂವಲ್ ಆದ ನಂತರ ಅವರಿಗೆ ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡೋ ವ್ಯವಸ್ಥೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಕಟ್ಟಡ ನಿಧಿ ಸಮೇತ ಹತ್ರ ಒಂದು ನಾಲ್ಕು ಕಾಲು ಕೋಟಿ ನಾಲ್ಕು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅಷ್ಟು ಕಟ್ಟಡ ನಿಧಿ ಕ್ರೋಢೀಕೃತ ಆಗುತ್ತೆ. ಈ ಏನು ಕ್ಷೇಮ ನಿಧಿ ಇದೆ ಮತ್ತು ಕಟ್ಟಡ ನಿಧಿ ಇದೆ, ಅವೆರಡು ಒಂದು ಹತ್ತು ಕೋಟಿ ಮೇಲಾಗೋದ್ರಿಂದ ಅದಕ್ಕೆ ಸರ್ಕಾರದಿಂದ ನಾವು ಅನುಮತಿ ಮಾಡ್ಕೊಂಡಿದ್ದೀವಿ ಕಟ್ಟಡ ನಿಧಿ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷೆ ನೇತ್ರಾವತಿ, ಸದಸ್ಯರಾದ V S Anandakumar, Yathish, M V Rajesh, M M Charan, K N Devaraj, B Ramakrishna, Kavitha, H M Madhusudan, Mohammed Ibrahim, Prasanna, ಕಾರ್ಯನಿರ್ವಹಣಾಧಿಕಾರಿ ಲೋಕೇಶ್ ಪಾಲ್ಗೊಂಡಿದ್ದರು.